ಮೂತ್ರಸ್ರಾವ ಅಥವಾ ಯೂರಿನರಿ ಇನ್ಕಾಂಟಿನೆನ್ಸ್. ನಿಮಗೆ ನಗುವಾಗ, ಕೆಮ್ಮುವಾಗ ಮೂತ್ರಸ್ರಾವ ಆಗ್ತಾ ಇದೆಯಾ? ಕೆಲವೊಮ್ಮೆ ಮೂತ್ರ ವಿಸರ್ಜನೆಗೆ ತೀವ್ರ ತಾಕೀತಾಗಿ ಶೌಚಾಲಯಕ್ಕೆ ಧಾವಿಸಬೇಕಾಗತ್ತೆ. ಆದರೆ ಹಾಗೇನಾದರೂ ಮಾಡಲಿಲ್ಲ ಅಂದರೆ ನಿಮ್ಮ ನಿಮ್ಮ ಒಳ ಉಡುಪಿನಲ್ಲಿ ಮೂತ್ರಸ್ರಾವ ಆಗಲು ಸ್ಟಾರ್ಟ್ ಆಗತ್ತೆ. ಇದೆಲ್ಲದನ್ನು ನಾವು ಯುರಿನರಿ ಇನ್ಕಾಂಟಿನೆನ್ಸ್ ಅಂತ ಹೇಳ್ತೀವಿ. ಸೊ ಇದರಿಂದಾಗಿ ನಿಮಗೆ ಅಂದರೆ ನಿಮ್ಮ ಪರ್ಸ್ನಲ್ ಲೈಫ್ ಮೇಲೆ ಸೈಕಾಲಜಿಕಲಿ, ಮೆಂಟಲಿ ತುಂಬ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಒಂದು ಉತ್ತಮವಾದ ಅಂದರೆ ಒಂದೇ ಒಂದು ಎಕ್ಸಸೈಸಲ್ಲಿ ಇದನ್ನು ನಾವು ಗುಣಪಡಿಸ್ಕೊಳ್ಬೋದು ಅಂದರೆ ನೀವು ನಂಬಲೇಬೇಕು. ಹೌದು, ಇದನ್ನು ನಾವು ಕೀಗಲ್ ಎಕ್ಸಸೈಸ್ ಅಂತ ಹೇಳ್ತೀವಿ ಅಥವಾ ಕೀಗಲ್ಸ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಸೊ ಈ ಕೀಗಲ್ಸ್ ಎಕ್ಸಸೈಸಿಂದ ಇದನ್ನು ನೀವು ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದು. ಹಾಗಿದ್ರೆ ಈ ಸಂಚಿಕೆಯಲ್ಲಿ ನಾವು ಮೂತ್ರಸ್ರಾವ, ಯುರಿನರಿ ಇನ್ಕಾಂಟಿನೆನ್ಸ್ ಅಂದರೆ ಏನು, ಇದು ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ, ಒಂದೇ ಒಂದು ಎಕ್ಸಸೈಸ್ ಯಾವುದು, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಈ ಆಕಸ್ಮಿಕವಾದ ಮೂತ್ರ ಸೋರಿಕೆ ಅಥವಾ ಯುರಿನರಿ ಇನ್ಕಾಂಟಿನೆನ್ಸ್ ಏನಿದೆ ಅದು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಪುರುಷರಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ, ಆದರೆ ಇದು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದು ಯಾಕೆ ಕಾಣಿಸ್ಕೊಳ್ಳುತ್ತೆ ಅಂದರೆ ನಾರ್ಮಲಿ ನಮ್ಮ ಗರ್ಭಕೋಶ ಮತ್ತು ಏನು ಮೂತ್ರಕೋಶ ಇದೆ ನೋಡಿ, ಅದರ ಸುತ್ತಲೂ ಒಂದಷ್ಟು ಸ್ನಾಯುಗಳಿವೆ, ಅಂದರೆ ಮಾಂಸಖಂಡಗಳು. ಅದೇನು ಮಾಡುತ್ತೆ, ನಾರ್ಮಲಿ ನಮ್ಮ ಮೂತ್ರಕೋಶ ಯಾವಾಗ ತುಂಬತ್ತೆ ನೋಡಿ, ಆಗ ನಮ್ಮ ಬ್ರೈನಿಗೆ ಒಂದು ಸಿಗ್ನಲ್ ಹೋಗುತ್ತೆ. ಆಗ ಈ ಸ್ನಾಯುಗಳು ಏನು ಮಾಂಸಖಂಡಗಳಿವೆ ಅದು ಸ್ವಲ್ಪ ಸಡಿಲಗೊಂಡು ನಾವು ಮೂತ್ರ ಮಾಡುವಂಥದ್ದು. ಆದರೆ ಈ ಯುರಿನರಿ ಇನ್ಕಾಂಟಿನೆನ್ಸಲ್ಲಿ ಏನಾಗುತ್ತೆ ಅಂದರೆ ಈ ಸ್ನಾಯುಗಳು, ಈ ಮಾಂಸಖಂಡಗಳೇನಿದೆ ಅದು ವೀಕ್ ಆಗಿದೆ, ಅಂದರೆ ದುರ್ಬಲ ಆಗಿದೆ. ಸೊ ನಿಮಗೆ ಈ ಮೂತ್ರವನ್ನು ಹಿಡಿದಿಟ್ಕೊಳ್ಳುವ ಶಕ್ತಿ ಇರೋದಿಲ್ಲ. ಸೊ ಇದು ಸಪೋರ್ಟ್ ಮಾಡಲ್ಲ. ಸೊ ಇದರ ದುರ್ಬಲ ಆಗೋದ್ರಿಂದ ನಿಮಗೆ ಆಕಸ್ಮಿಕವಾಗಿ ಮೂತ್ರ ಸೋರಿಕೆ ಆಗುವಂಥದ್ದು. ಇದಕ್ಕೆ ಹಲವಾರು ಕಾರಣಗಳಿವೆ. ಆದರೆ ಒನ್ ಆಫ್ the ಅಂದರೆ ಕಾಮನ್ ಆಗಿ ನಿಮಗೆ ಮೂತ್ರದ ಸೋರಿಕೆ ಆಗುವುದು ಈ ಸ್ನಾಯುಗಳ ದುರ್ಬಲ, ಏನು ಈ ಸ್ನಾಯುಗಳು ದುರ್ಬಲ ಆಗೋದ್ರಿಂದ. ಸೊ ಈ ಸ್ನಾಯುಗಳನ್ನು ಬಲಪಡಿಸೋದ್ರಿಂದ ನಾವು ಈ ಯುರಿನರಿ ಇನ್ಕಾಂಟಿನೆನ್ಸ್ನ ತಡಿಬಹುದು. ಹಾಗಿದ್ರೆ ಈ ಎಕ್ಸಸೈಸ್ ಯಾವುದು, ಈ ಕೀಗಲ್ಸ್ ಎಕ್ಸಸೈಸನ್ನು ಹೇಗೆ ಮಾಡೋದು? ನಾರ್ಮಲಿ ಈ ಕೀಗಲ್ಸ್ ಎಕ್ಸಸೈಸ್ ಏನು ಮಾಡುತ್ತೆ ಅಂದರೆ ನಿಮ್ಮ ಏನು ಮೂತ್ರಕೋಶ ಅಥವಾ ಗರ್ಭಕೋಶದ ಸುತ್ತ ಇರುವ ಈ ಸ್ನಾಯುಗಳು ಇದೆ ನೋಡಿ, ಅದನ್ನು ಬಲಪಡಿಸುತ್ತೆ. ಸೊ ಮೊದಲನೇದಾಗಿ ಕೀಗಲ್ಸ್ ಎಕ್ಸಸೈಸ್ ಮಾಡುವ ಮೊದಲು ಈ ಮೂತ್ರಕೋಶ ಮತ್ತು ಗರ್ಭಕೋಶದ ಸುತ್ತ ಇರುವ ಈ ಸ್ನಾಯುಗಳು ಯಾವುದು ಅಂತ ನಾವು ಗುರುತಿಸ್ಕೊಳ್ಬೇಕು. ಅಂದರೆ ಅದನ್ನು ನಾವು ಇದರಲ್ಲಿ ಬಲವಾಗಿ ಒತ್ತಿ ಹಿಡಿಬೇಕಂದ್ರೆ ಕಾಂಟ್ರಾಕ್ಟ್ ಮಾಡಬೇಕಾಗತ್ತೆ. ಸೊ ಕಾಂಟ್ರಾಕ್ಟ್ ಮಾಡುವ ಮೊದಲು ಇದು ಯಾವುದು ಅಂತ ಫಸ್ಟು ನಾವು ಐಡೆಂಟಿಫೈ ಮಾಡಬೇಕು, ಗುರುತಿಸ್ಬೇಕು. ಸೊ ಇದನ್ನು ಹೇಗೆ ಗುರುತಿಸ್ಬೋದು ಅಂತ ನಾನು ಮೊದಲೇದಾಗಿ ಹೇಳ್ತೇನೆ. ಯಾಕೆಂದರೆ ಇನ್ ಕೇಸ್ ಈ ಸ್ನಾಯುಗಳು ಈ ಮಾಂಸಖಂಡಗಳನ್ನು ಗುರು ಅಂದರೆ ನೀವು ಪ್ರಾಪರಾಗಿ ಗುರುತಿಸದೆ ಬೇರೆ ಸ್ನಾಯುಗಳು ಅನ್ನ ನೀವು ಕಾಂಟ್ರಾಕ್ಟ್ ಮಾಡಿದ್ರೆ, ಅಂದರೆ ಗಟ್ಟಿ ಹಿಡಿದ್ರೆ ಉಪಯೋಗ ಇಲ್ಲ, ನೀವು ಮಾಡಿದ ಎಕ್ಸಸೈಸ್ ಸಹ ಉಪಯೋಗ ಇಲ್ಲ. ಸೊ ಮೊದಲೇದಾಗಿ ಇದನ್ನು ಐಡೆಂಟಿಫಿಕೇಷನ್ ಏನಿದೆ ನೋಡಿ, ಅದು ವೆರಿ ಇಂಪಾರ್ಟೆಂಟ್. ಸೊ ನಾವು ಇದನ್ನು ಹೇಗೆ ಗುರುತಿಸ್ಬೋದು ಅಂದರೆ, ನಾರ್ಮಲಿ ನಮ್ಮ ಯೋನಿ ಅಥವಾ ವೆಜೈನ ಇದೆ ನೋಡಿ, ಆ ಭಾಗದ ಸ್ನಾಯುಗಳನ್ನು ನಾವು ಗುರುತಿಸಿ ಅದನ್ನು ಕಾಂಟ್ರಾಕ್ಟ್ ಅಂದರೆ ಗಟ್ಟಿಯಾಗಿ ಹಿಡುವಂಥದ್ದು. ಸೊ ಅದನ್ನು ನಾವು ಹೇಗೆ ಗುರುತಿಸ್ಬೋದು ಅಂದರೆ, ಮೊದಲನೇದಾಗಿ ಫಾರ್ ಎಕ್ಸಾಂಪಲ್ ನಿಮಗೆ ತೀವ್ರವಾಗಿ ಮೂರ್ತ ಮೂತ್ರ ಬರ್ತಾ ಇದೆ, ಆಗ ನೀವು ಅದನ್ನು ತಡೆದಿಟ್ಕೊಂಡಿದ್ದೀರಾ. ಸೊ ಆಗ ತಡೆದಿಟ್ಕೊಳ್ಳುವಾಗ ನೀವು ಯಾವ ಯಾವ ಮಸಲ್ ಅಥವಾ ಸ್ನಾಯುಗಳನ್ನು ಯೂಸ್ ಮಾಡ್ತಾ ಇದ್ದೀರಾ ನೋಡಿ, ಅದೇ ಪ್ರಾಪರ್ ಆದ ಅಂದರೆ ನಮ್ಮ ಏನು ಗರ್ಭಕೋಶದ ಸುತ್ತಲ ಅಥವಾ ನಾವು ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂತ ಹೇಳ್ತೀವಿ, ಅದೇ ನಮ್ಮ ಏನು ಗರ್ಭಕೋಶ ಮತ್ತು ಮೂತ್ರಕೋಶದ ಸುತ್ತ ಇರುವ ಸ್ನಾಯುಗಳು. ಸೊ ಮತ್ತು ಒಂದು ನೀವು ಹೇಗೆ ಇದನ್ನ ಇದನ್ನ ಗುರುತಿಸ್ಕೊಳ್ಬಹುದು ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಮೂತ್ರ ಮಾಡ್ತಾ ಇದ್ದೀರಾ, ಆಗ ಮೂತ್ರವನ್ನು ಮಧ್ಯದಲ್ಲಿ ಸ್ಟಾಪ್ ಮಾಡುವಂಥದ್ದು. ಸ್ಟಾಪ್ ಮಾಡುವಾಗ ನೀವು ಹೇಗೆ ಕಾಂಟ್ರಾಕ್ಟ್ ಮಾಡ್ತೀರಾ ನೋಡಿ, ಯಾವ ಯಾವ ಸ್ನಾಯುವನ್ನು ಯೂಸ್ ಮಾಡ್ತಾ ಇದ್ದೀರಾ ಅದು ನಿಮಗೆ ಅದು ನಿಮ್ಮ ಯೋನಿಯಲ್ಲಿ ಅಥವಾ ನಿಮ್ಮ ವೆಜೈನದಲ್ಲಿ ನಿಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ಸ್ಗಳನ್ನ. ಸೊ ಈ ಮಸಲ್ಸ್ಗಳನ್ನು ನೀವು ಫಸ್ಟು ಐಡೆಂಟಿಫೈ ಮಾಡಲಿಕ್ಕೆ, ಅಂದರೆ ಇದನ್ನು ಫಸ್ಟ್ ನೀವು ಗುರ್ತಿಸ್ಕೊಳ್ಳಿಕ್ಕೆ. ಸೊ ಇದೆರಡು ವಿಧಾನದಿಂದ ನೀವು ಇದು ಯಾವುದು ಅಂತ ಗುರ್ತಿಸ್ಕೊಳ್ಳುವಂಥದ್ದು. ಯಾಕೆಂದರೆ ಇದನ್ನು ಬಿಟ್ಟು ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ತೊಡೆಯ ಸ್ನಾಯುಗಳು ಅಥವಾ ಮಸಲ್ಸನ್ನು, ಮಾಂಸಖಂಡಗಳನ್ನು ಅಥವಾ ಬೇರೆ ನಿಮ್ಮ ಬಟ್ಟಕ್ಸ್ ಅಂದರೆ ಪೃಷ್ಠಭಾಗದ ಮಾಂಸಖಂಡಗಳನ್ನು ಕಾಂಟ್ರಾಕ್ಟ್ ಹಿಡಿದಿಟ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಉಪಯೋಗ ಇಲ್ಲ, ಅಂದರೆ ಈ ಎಕ್ಸಸೈಸಿಂದ ಯಾವುದೇ ಲಾಭ ಆಗೋದಿಲ್ಲ. ಸೊ ನೀವು ಪರ್ಟಿಕ್ಯುಲರ್ ಆಗಿ ಅದೇ ಯಾವ ಅದೇ ಮಸಲ್ಸನ್ನು ಅಥವಾ ಅದೇ ಸ್ನಾಯುವನ್ನು ಗುರುತಿಸಿ ಅದನ್ನು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಮಾಡುವಂಥದ್ದು. ಸೊ ಇದು ನಿಮಗೆ ಫಸ್ಟ್ ಐಡೆಂಟಿಫೈ ಮಾಡುವ ಮೆಥಡ್ ಇದೆರಡು. ಆದರೆ ಯಾವಾಗ ನೀವು ಮೂತ್ರ ಮಾಡುವಾಗ ಮಧ್ಯದಲ್ಲಿ ಸ್ಟಾಪ್ ಮಾಡ್ತೀರೋ ಆಗ ನೀವು ತುಂಬ ಪ್ರಿಕಾಷನನ್ನು ತಗೊಳ್ಬೇಕಾಗತ್ತೆ. ಅಂದರೆ ಪುನಃ ಪದೇ ಪದೇ ಇದನ್ನು ಮಾಡುವಂಥದ್ದಲ್ಲ, ಇದು ಜಸ್ಟ್ ನಿಮಗೆ ಐಡೆಂಟಿಫೈ ಮಾಡುವುದಕ್ಕೆ ಮಾತ್ರ, ಅಥವಾ ಇದನ್ನು ಅಂಡರ್ ಸೂಪರ್ವಿಷನ್ ಮಾಡುವುದು ವೆರಿ ವೆರಿ ಇಂಪಾರ್ಟೆಂಟ್. ಹಾಗಿದ್ರೆ ಈ ಕೀಗಲ್ಸ್ ಎಕ್ಸಸೈಸನ್ನು ಹೇಗೆ ಮಾಡೋದು? ಸೊ ಆಲ್ರೆಡಿ ನಾವು ಗುರ್ತಿಸ್ಕೊಂಡ್ವಿ ಯಾವುದು ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಥವಾ ಈ ಸ್ನಾಯುಗಳು ಯಾವ್ದ್ಯಾವುದು ಅಂತ ನಾವೀಗ ಕಂಡುಹಿಡ್ಕೊಂಡಾಗಿದೆ. ಸೊ ಈ ಎಕ್ಸಸೈಸನ್ನು ಹೇಗೆ ಮಾಡೋದು? ಸೊ ಇದರಲ್ಲಿ ತ್ರೀ ಟೈಪ್ಸ್ ಇದೆ, ಮೂರು ವಿಧಗಳಿದೆ: ಸ್ಲೋ ಕೀಗಲ್ಸ್, ಫಾಸ್ಟ್ ಕೀಗಲ್ಸ್ ಮತ್ತು ಇಲವೇಟರ್ ಅಂತ. ಸೊ ಫಸ್ಟ್ ಒನ್ನು ನಾನು ಸ್ಲೋ ಕೀಗಲ್ಸನ್ನು ಹೇಳ್ತೀನಿ, ಅದು ಹೇಗೆ ಮಾಡೋದಂತ. ಇದನ್ನು ನೀವು ಹೇಗೆ ಮಾಡಬೇಕು ಅಂದರೆ, ನೀವು ನಿಧಾನವಾಗಿ ನಿಮ್ಮ ಯೋನಿಯ ಭಾಗದಲ್ಲಿರುವ ಮಸಲ್ಸನ್ನು, ಸುತ್ತಲೇ ಇರುವ ಮಸಲ್ಸನ್ನು ಕಾಂಟ್ರಾಕ್ಟ್ ಆಗಬಾರ್ದು, ಬರೀ ಯೋನಿಯಲ್ಲಿರುವ ಮಸಲ್ಸ್ ಮಾತ್ರ, ವೆಜೈನಲ್ಲಿರೋ ವೆಜೈನಲ್ ಮಸಲ್ಸ್ ಏನಿದೆ ಅಥವಾ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಏನಿದೆ ಅದನ್ನು ನಿಧಾನವಾಗಿ ಕಾಂಟ್ರಾಕ್ಟ್ ಮಾಡುವಂಥದ್ದು, ಅಂದರೆ ಒತ್ತುವಂಥದ್ದು. ಸೊ ಕಾಂಟ್ರಾಕ್ಟ್ ಮಾಡಿ ಹತ್ತರಿಂದ ಹದಿನೈದು ಸೆಕೆಂಡುಗಳ ಕಾಲ ಹಾಗೆ ಹಿಡ್ಕೊಳ್ಳುವಂಥದ್ದು. ಸ್ಟಾರ್ಟಿಂಗಿಗೆ ನೀವು ಹತ್ತು ಸೆಕೆಂಡ್ ಹಿಡ್ಕೊಳ್ಬೋದು, ಹಾಗೆ ನಿಮಗೆ ಇಂಪ್ರೂವ್ ಆದ ಹಾಗೆ ಹದಿನೈದು ಸೆಕೆಂಡ್ಗಳ ಕಾಲ ಹಾಗೆಯೇ ಹಿಡ್ಕೊಂಡು ನೆಕ್ಸ್ಟು ನಿಧಾನವಾಗಿ ಬಿಡುವಂಥದ್ದು. ಸೊ ಇದು ಸ್ಲೋ ಕೀಗಲ್ಸ್. ಇದನ್ನು ನೀವು ಹತ್ತರಿಂದ ಹದಿನೈದು ಬಾರಿ ಮಾಡ್ಬೋದು. ಫಾಸ್ಟ್ ಕೀಗಲ್ಸ್ ಅಂದರೆ ಅದು ಹೇಗೆ ಮಾಡೋದಂದರೆ, ನಿಮ್ಮ ಏನು ಗರ್ಭಕೋಶ ಮತ್ತು ಮೂತ್ರಕೋಶದ ಸುತ್ತ ಇರುವ ಸ್ನಾಯುಗಳಿದೆ ಏನಿದೆ ಅಂದರೆ ಯೋನಿಯ ಭಾಗವನ್ನು ನೀವು ಫಾಸ್ಟಾಗಿ ಅಂದರೆ ತುಂಬ ಫಾಸ್ಟಾಗಿ ಕಾಂಟ್ರಾಕ್ಟ್ ಮಾಡೋದು, ಅಂದರೆ ಹಿಡಿದಿಟ್ಕೊಳ್ಳೋದು, ಒತ್ತುವಂಥದ್ದು ಮತ್ತು ಬಿಡುವಂಥದ್ದು, ಕಾಂಟ್ರಾಕ್ಟ್ ಮಾಡುವಂಥದ್ದು, ಬಿಡುವಂಥದ್ದು. ಹೀಗೆ ನೀವು ತುಂಬ ಫಾಸ್ಟಾಗಿ ಹತ್ತರಿಂದ ಹದಿನೈದು ಸಲ ಮಾಡುವಂಥದ್ದು ಮತ್ತು ರೆಸ್ಟ್ ತಗೊಳ್ಳುವಂಥದ್ದು. ಇದನ್ನು ಕೂಡ ನೀವು ಮೂರು ಸಲ ಮಾಡ್ಬೋದು, ಬೆಳಗ್ಗೆ ಸಂಜೆ ಇದನ್ನು ನೀವು ಮೂರು ಸಲ ಮಾಡ್ಬೋದು. ಹೀಗೆ ನೀವು ಇಂಪ್ರೂವೈಸ್ ಮಾಡ್ತಾ ಹೋಗ್ಬೋದು, ಅಂದರೆ ದಿನಕ್ಕೆ ಮೂರು ಬಾರಿ ಮಾಡ್ಬೋದು. ಹೀಗೆ ಫಾಸ್ಟಾಗಿ. ಸ್ಲೋ ಕೀಗಲ್ಸಲ್ಲಿ ಏನು ಮಾಡಿದ್ದೀರಾ, ನೀವು ಒತ್ತಿ ಅಥವಾ ಕಾಂಟ್ರಾಕ್ಟ್ ಮಾಡಿ ಹಾಗೆ ಹಿಡ್ಕೊಂಡಿದ್ದೀರಾ. ಆದರೆ ಇದರಲ್ಲಿ ಹೇಗೆ ಅಂದರೆ ಕಾಂಟ್ರಾಕ್ಟ್ ಮಾಡೋದು ಬಿಡೋದು, ಕಾಂಟ್ರಾಕ್ಟ್ ಮಾಡೋದು ಬಿಡೋದು, ಹೀಗೆ ನೀವು ಹದಿನೈದು ಬಾರಿ ಇದರಲ್ಲಿ ಮಾಡಬೇಕಾಗತ್ತೆ. Next third one elevator Kegels ಅಂತ. ಸೊ ಇದನ್ನು ನೀವು ಹೇಗೆ ಮಾಡ್ಬೋದು ಅಂದರೆ, ಫಾರ್ ಎಕ್ಸಾಂಪಲ್ ನೀವು ಲಿಫ್ಟಲ್ಲಿದ್ದೀರಾ ಅಂತ ಅಂದ್ಕೊಳ್ಳಿ, ಆಯಿತಾ? ಸೊ ಲಿಫ್ಟಲ್ಲಿದ್ದೀರಾ, ರಿಲ್ಯಾಕ್ಸ್ ಆಗಿದ್ದೀರಾ, ನೀವು ಮೊದಲನೇ ಫ್ಲೋರಿಗೆ ಹೋದ್ರಿ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಿಮ್ಮ ಯೋನಿಯಲ್ಲಿರುವ ಅಥವಾ ವೆಜೈನಲ್ ಮಸಲ್ಸ್ ಏನಿದೆ ಅದನ್ನು ಸ್ನಾಯುಗಳನ್ನು ನಿಧಾನವಾಗಿ ಮೇಲ್ಗಡೆ ತಗೊಳ್ಳುವಂಥದ್ದು, ಅಂದರೆ ನಿಮ್ಮ ಹೊಟ್ಟೆಯ ಕಡೆಗೆ ಅಥವಾ ನಿಮ್ಮ ತಲೆಯ ಕಡೆಗೆ ಅದನ್ನು ನಿಧಾನವಾಗಿ ತಗೊಳ್ಳುವಂಥದ್ದು, ಮೇಲೆ ಎತ್ತುವಂಥದ್ದು. ಮೇಲೆ ಎತ್ತಿ ಮೂರಿಂದ ಐದು ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಳುವಂಥದ್ದು. ಇದು ನೀವು ಫಸ್ಟ್ ಫ್ಲೋರಿಗೆ ಬಂದ್ರಿ ಅಂತ ಇಟ್ಕೊಳ್ಳಿ. ನೆಕ್ಸ್ಟು ಮತ್ತೆ ಸೆಕೆಂಡ್ ಫ್ಲೋರ್ ಅಂದರೆ ಇನ್ನೂ ಸ್ವಲ್ಪ ಮೇಲೆ ತಗೊಳ್ಳುವಂಥದ್ದು, ತಗೊಂಡು ಮತ್ತೆ ಮೂರಿಂದ ಐದು ಸೆಕೆಂಡ್ಗಳ ಕಾಲ ಹಾಗೆ ಇಟ್ಕೊಳ್ಳುವಂಥದ್ದು. ಮತ್ತು ಲಾಸ್ಟ್ನೇದಾಗಿ ಥರ್ಡ್ ಫ್ಲೋರ್ ಅಂದರೆ ಮತ್ತು ಸ್ವಲ್ಪ ಮೇಲೆ ತಂದ್ರಿ, ಮೇಲೆ ತಂದು ಮತ್ತೆ ಗಟ್ಟಿಯಾಗಿ ಕಾಂಟ್ರಾಕ್ಟ್ ಮಾಡಿ ಹಿಡ್ಕೊಂಡ್ರಿ. ಸೊ ಇದನ್ನು ಸಹ ಮೂರಿಂದ ಐದು ಸೆಕೆಂಡ್ ಹಿಡ್ಕೊಂಡು ಹೇಗೆ ಮೇಲೆ ಬಂದಿದ್ದೀರೋ ಹಾಗೆ ಕೆಳಗೆ ತರ್ತಾ ಹೋಗಬೇಕು. ಅಂದರೆ ಮೇಲೆ ತ್ರೀ ಸೆಕೆಂಡ್ಸ್ ಆಲ್ರೆಡಿ ಮೇಲೆ ಹೋಗಿದ್ದೀರಾ ಥರ್ಡ್ ಫ್ಲೋರಿಗೆ, ಮತ್ತು ಸೆಕೆಂಡ್ ಫ್ಲೋರಿಗೆ ಅಂದರೆ ಮತ್ತೆ ಸ್ವಲ್ಪ ಕೆಳಗೆ ತಂದು ಮೂರಿಂದ ಐದು ಸೆಕೆಂಡ್ಗಳ ಕಾಲ ಕಾಂಟ್ರಾಕ್ಟ್ ಅಂದರೆ ಹಿಡ್ ಹಿಡಿದಿಟ್ಕೊಂಡು ಮತ್ತೆ ಡೌನ್ ಡೌನ್ ಬರುವಂಥದ್ದು. ಸೊ ಇದನ್ನು ಮಾಡೋದ್ರಿಂದ ನಿಮ್ಮ ಈ ಮೂತ್ರಕೋಶ, ಗರ್ಭಕೋಶದ ಸುತ್ತ ಏನು ಸ್ನಾಯುಗಳಿವೆ, ಏನು ಮೂತ್ರ ಏನು ನಿಮಗೆ ಮೂತ್ರ ಸ್ರಾವ ಆಗ್ತಾ ಇದೆ, ಈ ಸ್ನಾಯುಗಳು ಗಟ್ಟಿಯಾಗಿ ಅಂದರೆ ಬಲಪಡಿಸ್ಕೊಳ್ಳುವಂಥದ್ದು. ಸೊ ಈ ಬಲಪಡೋದ್ರಿಂದ ಏನಾಗುತ್ತೆ, ಇದು ಮೂತ್ರವನ್ನು ಕರೆಕ್ಟಾಗಿ ಹಿಡಿದಿಟ್ಕೊಳ್ಳುತ್ತೆ ಅಥವಾ ಈ ಮೂತ್ರದ ಅಸಂಯಮ ಏನಿದೆ ಅದು ನಮಗೆ ಕಡಿಮೆ ಮಾಡಿಕೊಳ್ಳಲು ಇದು ತುಂಬ ಸಹಾಯಕ. ಏನು ನಿಮಗೆ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗಬೇಕಾಗ್ತಾ ಇದೆ, ಆದರೆ ಹೋಗಲಿಕ್ಕೆ ಆಗಿಲ್ಲ ಅಂದರೆ ನಿಮ್ಮ ಒಳ ಉಡುಪಿನಲ್ಲಿ ಮೂತ್ರಸ್ರಾವ ಆಗ್ತಾ ಇದೆ. ಸೊ ಇದೆಲ್ಲದನ್ನು ಇದು ತಡೆಗಟ್ಟಲು ಸಹಾಯ ಮಾಡುವಂತಹ ಒಂದು ಉತ್ತಮವಾದ ಇದು ಎಕ್ಸಸೈಸ್. ಆದರೆ ಇದು ನೀವು ಕಂಟಿನ್ಯೂ ಆಗಿ ಮಾಡುವಂಥದ್ದು. ಮತ್ತು ಮತ್ತು ಪ್ರಿಕಾಷನರಿ ಮೆಷರ್ ಏನು ತಗೊಳ್ಬೇಕಂದ್ರೆ ವೆರಿ ಇಂಪಾರ್ಟೆಂಟ್. ಯಾವಾಗ ನಿಮಗೆ ಮೂತ್ರ ಇದೆ ನೋಡಿ, ಇದನ್ನು ಆಗ ಮಾಡಬಾರ್ದು. ಯಾವಾಗ ಮೂತ್ರ ಮಾಡಿ ಬರ್ತಿರೋ ಆಗ ಇದನ್ನು ಕಾಂಟ್ರಾಕ್ಟ್ ಅಂದರೆ ಇದನ್ನು ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳುವಂಥದ್ದು. ಆಗ ನಿಮಗೆ ಮೂತ್ರಕೋಶದಲ್ಲಿ ಮೂತ್ರ ಇದೆ, ಆಗ ಈ ಎಕ್ಸಸೈಸನ್ನು ಮಾಡುವ ಮಾಡುವ ಹಾಗೆ ಇಲ್ಲ. ಮಾಡಿದರೆ ನಿಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ಬೋದು ಅಥವಾ ಬೇರೆ ತೊಂದರೆ ಆಗ್ಬೋದು. ಸೊ ಮೇನಾಗಿ ಪ್ರಿಕಾಷನ್ ಏನು ತಗೊಳ್ಬೇಕಂದ್ರೆ ಇದನ್ನು ನೀವು ಮೂತ್ರ ಮಾಡಿದ ಆದಮೇಲೆ ಈ ಎಕ್ಸಸೈಸನ್ನು ಮಾಡುವಂಥ. ಸೊ ಇದನ್ನು ಪೋಸ್ಟ್ ಪ್ರೆಗ್ನೆನ್ಸಿ ಅಂದರೆ ಬಾಣಂತಿಯರಲ್ಲಿ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಪೋಸ್ಟ್ ಪ್ರೆಗ್ನೆನ್ಸಿ ಅಥವಾ ಡಿಲೆವರಿ ಆದಮೇಲೆ ಏನಾಗುತ್ತೆ ಅಂದರೆ ನಮ್ಮ ಏನು ಈ ಮಸಲ್ಸ್ ಏನಿದೆ, ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಅಂದರೆ ಮೂತ್ರಕೋಶ ಗರ್ಭಕೋಶದ ಸುತ್ತ ಇರುವ ಮಸಲ್ಸ್ ಏನಿದೆ ಅದು ವೀಕ್ ಆಗಿರುತ್ತೆ. ಸೊ ಅವರಲ್ಲಿ ಇನ್ಕಾಂಟಿನೆನ್ಸ್ ಕಾಣಿಸ್ಕೊಳ್ಳೋದು ತುಂಬ ಕಾಮನ್ ಆಗಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಈ ಬಾಣಂತಿಯರು ಇದನ್ನು ಈ ಎಕ್ಸಸೈಸನ್ನು ಮಾಡೋದ್ರಿಂದ ನೀವು ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಇನ್ನು ಪೋಸ್ಟ್ ಮೆನೋಪಾಸ್ ಅಂದರೆ ಮುಟ್ಟು ನಿಂತ ತಕ್ಷಣ ಏನಾಗುತ್ತೆ, ನಿಮ್ಮ ಸ್ನಾಯುಗಳು ದುರ್ಬಲಗೊಳ್ಳುತ್ತೆ. ಯಾಕೆ ಅಂದರೆ ಹಾರ್ಮೋನಲ್ ಚೇಂಜಸ್ ಆಗಿರುತ್ತೆ. ಸೊ ಅವರು ಕೂಡ ಇದನ್ನು ಮಾಡೋದ್ರಿಂದ ನಿಮಗೆ ಈ ಏನು ಮೂತ್ರಸ್ರಾವ ಏನಿದೆ ಅದನ್ನು ನಾವು ತಡೆಗಟ್ಟಬಹುದು. ಇನ್ನು ಪುರುಷರಲ್ಲಿ ಏನಾದರೂ ಪ್ರೋಸ್ಟೇಟ್ ಸರ್ಜರಿ ಆಗಿದ್ದರೆ ಅವರಲ್ಲಿ ಕೂಡ ಈ ಪೆಲ್ವಿಕ್ ಫ್ಲೋರ್ ಮಸಲ್ಸ್ ಏನಿದೆ ಅದು ವೀಕ್ ಆಗಿರುತ್ತೆ. ಸೊ ಅವರು ಕೂಡ ಇದನ್ನು ಅಭ್ಯಾಸ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಇರುವವರಲ್ಲಿ ಕೂಡ ಇದು ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ, ಏನು ಕಾಂಟಿ ಯುರಿನರಿ ಇನ್ಕಾಂಟಿನೆನ್ಸ್. ಸೊ ಅವರು ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಈ ವಿಡಿಯೋದಿಂದಾಗಿ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.